ಸುತ್ತಮುತ್ತಲಿನ ಗ್ರಾಮಗಳಿಗೆ ಹೋಗುವ ಮುಖ್ಯ ಮಾರ್ಗದ ಪಕ್ಕ ನಗರದ ಚಲುವರಾಯಸ್ವಾಮಿ ಲೇಔಟ್ನಲ್ಲಿ ಮದ್ಯದಂಗಡಿ ತೆರೆಯಲು ಮುಂದಾಗಿರುವುದನ್ನು ಸ್ಥಳೀಯ ಮಹಿಳೆಯರು ಮತ್ತು ನಿವಾಸಿಗಳು ತೀವ್ರವಾಗಿ ವಿರೋಧಿಸಿದ್ದಾರೆ. ಗುರುವಾರ ಬೆಳಗ್ಗೆ ಅವರು ಶಾಪ್ ಮುಂದೆ ಶಾಮಿಯಾನ ಹಾಕಿಕೊಂಡು ಧರಣಿ ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಪಲ್ಲವಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಈ ಪ್ರದೇಶವು ಶಾಂತಿಯುತವಾಗಿದ್ದು ಬೆಳಗ್ಗೆ ಹಾಗೂ ಸಂಜೆ ಹೊತ್ತು ಮಹಿಳೆಯರು ಪುರುಷರು ಸೇರಿ ವಾಯುವಿಹಾರಕ್ಕೆ ಬರ್ತಾರೆ. ಶಾಲೆಯು ಕೂಡ ಹತ್ತಿರದಲ್ಲಿದ್ದು ಮಕ್ಕಳು ಓಡಾಡುವ ಜಾಗದಲ್ಲಿ ಮದ್ಯದಂಗಡಿ ಆರಂಭಿಸುವುದು ಸಂಪೂರ್ಣ ತಪ್ಪು. ಅನೇಕ ಶಾಲಾ ವಾಹನಗಳು ಈ ವೃತ್ತದಲ್ಲೇ ನಿಲ್ತವೆ. ದಾರಿಯೂ ಚಿಕ್ಕದಾಗಿದೆ. ಈ ಭಾಗದಲ್ಲಿ ಲಿಕ್ಕರ್ ಶಾಪ್ ತೆರೆಯುವುದರಿಂದ ಸಮಸ್ಯೆಗಳು ಹೆಚ್ಚುತ್ತವೆ ಎಂದು ತಿಳಿಸಿದರು. ರಾತ್ರೋರಾತ್ರಿ ಪರವಾನಗಿ ಪಡೆದು ಅಂಗಡಿಯನ್ನ ಆರಂಭಿಸಲು ಸಿದ್ಧತೆ ನಡೆಸಲಾಗ್ತಿದೆ. ಈಗಾಗಲೇ ಸ್ಟಾಕ್ ತಂದು ಇಡಲಾಗಿದೆ. ಇಲ್ಲಿಯವರೆಗೆ ನಾವು ಭಯವಿಲ್ಲದೆ ಎಲ್ಲ ಹೊತ್ತಿಗೂ ಓಡಾಡ್ತಿದ್ದೇವೆ. ಆದರೆ ಅಂಗಡಿ ಆರಂಭವಾದರೆ ಮಹಿಳೆಯರು ಮತ್ತು ಮಕ್ಕಳು ಸಂಕಷ್ಟ ಅನುಭವಿಸಬೇಕಾಗ್ತದೆ. ನಮ್ಮ ಶಾಂತಿಯುತ ಬದುಕನ್ನ ಹಾಳು ಮಾಡಬೇಡಿ ಎಂದು ಅಳಲನ್ನ ತೋಡಿಕೊಂಡ್ರು.
ಇದು ಒಳ್ಳೆ ಡಿಸೆಂಟ್ ಆಗಿರೋ ಏರಿಯಾ ಇದು. ಇದು ಚೆಲುವರಾಯಸ್ವಾಮಿ ಲೇಔಟು, ಚೆಲುವರಾಯಸ್ವಾಮಿ ಲೇಔಟ್ ಅಂತೇಳಿ ತುಂಬ ಡಿಸೆಂಟ್ ಆಗಿರುತ್ತೆ ಏರಿಯಾ ಯಾವಾಗ್ಲೂ. ಇಲ್ಲೇ ಹಿಂದೆ ಸ್ಕೂಲು ಇದೆ, ಮತ್ತೆ ಇದೊಂಥರ ಜಂಕ್ಷನ್ ಪ್ಲೇಸು. ಮನೆ ಇಲ್ಲಿ ಎದುರುಗಡೆನೆ ಒಂದು ಕ್ವಾರ್ಟರ್ಸ್ ಬೇರೆ ಇದೆ, MCF quarters ಇದೆ. ತುಂಬ ಜನ ಚೆನ್ನಾಗಿ ಒಳ್ಳೆ ವಾಕ್ ಮಾಡ್ತಾರೆ, ಒಳ್ಳೆ ವೆದರ್ ಇದೆ ಅನ್ಕೊಂಡು ತುಂಬ ದೊಡ್ಡ ಮುದುಕರು, ಲೇಡೀಸ್ಗಳು, ಹೆಂಗಸ್ರುಗಳು ಎಲ್ಲ ವಾಕ್ ಮಾಡೋ ಜಾಗ ಇದು. ಇಲ್ಲಿ ಬಂದು ಮಧ್ಯದಲ್ಲಿ ಈಗ ಲಿಕ್ಕರ್ ಶಾಪ್ ಓಪನ್ ಮಾಡ್ತೀವಿ ಅಂತೇಳಿ ಸ್ಕೂಲ್ ಮುಂದೆನೇ ಲಿಕ್ಕರ್ ಶಾಪ್ ಓಪನ್ ಮಾಡ್ತೀವಿ ಅನ್ಕೊಂಡು ಓಪನ್ ಮಾಡ್ತಾ ಇದ್ದಾರೆ. ಎಲ್ಲ ಸ್ಕೂಲ್ ವ್ಯಾನ್ಗಳು ಬಂದು ಇದೇ ಜಾಗದಲ್ಲಿ ನಿಲ್ಲಬೇಕು. ಒಂದು 30 ಸ್ಕೂಲ್ ವ್ಯಾನ್ಗಳು ಬಂದು ನಿಲ್ತವೆ. ಎಲ್ಲ ಮಕ್ಕಳನ್ನ ಹತ್ಸೋಕ್ಕೆ ಇಳಿಸ್ಕೊಳ್ಳೋಕ್ಕೆ ಲೇಡೀಸ್ ನಾವೇ ಅಮ್ದಿರೇ ಕರ್ಕೊಂಡೋಗಿ ಕರ್ಕೊಬರ್ಬೇಕು. ಅಂಥ ಜಾಗದಲ್ಲಿ ಓಪನ್ ಮಾಡಿದಾಗ ಇರೋ ರೋಡು ಎಷ್ಟು 30 ಇದು ಇಲ್ಲ, ಈ ರೋಡ್ ಇದು ಚಿಕ್ಕ ರೋಡು. ಆ ರೋಡಲ್ಲೇ ಇದನ್ನ ಲಿಕ್ಕರ್ ಶಾಪ್ ಓಪನ್ ಮಾಡಿದಾಗ ಎಲ್ಲ ರೀತಿಗೂ ತೊಂದರೆ ಆಗುತ್ತೆ ಅಂತ ಬೇಡ, ಇಲ್ಲಿ ಈ ಏರಿಯಾದಲ್ಲಿ ಅದು ಬೇಡ ಅಂತ ನಾವು ಹೇಳ್ತಾ ಇದೀವಿ. ಅದು ಪರ್ಮಿಷನ್ ಹೆಂಗೆ ಕೊಟ್ಟರು ಅಂತನೂ ಗೊತ್ತಿಲ್ಲ. ರಾತ್ರಿ ರಾತ್ರಿ ಪರ್ಮಿಷನ್ ತೊಗೊಂಬಂದು ಓಪನ್ ಮಾಡಕ್ಕೆ ರೆಡಿ ಆಗಿದ್ದಾರೆ ಈಗ.
ಫುಲ್ ಸಿದ್ಧತೆ ಆಗಿದೆಯಾ?
ಹ್ಞೂ ಸರ್, ತಂದು ಇಳಿಸಿದ್ದಾರೆ, ರಾತ್ರಿ ತಂದು ಇಳಿಸಿದ್ದಾರೆ. ಹ್ಞೂ, ಸ್ಟಾಕ್ ಇಟ್ಟಿದ್ದಾರೆ, ಸ್ಟಾಕ್ ಇದೆ. ನಾವು ಅದಕ್ಕೆ ಇವಾಗ ಬೇಡ, ಇವಾಗ ಇಲ್ಲಿ ನಮಗೆ ಅದು ಗೊತ್ತಿಲ್ಲ. ಇವಾಗ ಬೆಳಗ್ಗೆ ರಾತ್ರಿನೇ ಗೊತ್ತಾಗಿರೋದು, ಸ್ಟಾಕ್ ತಂದು ಇಳಿಸಿದ ಮೇಲೇ ಗೊತ್ತಾಗಿರೋದು. ಇಲ್ಲಿ
ಒಬ್ರು ಅವ್ರು ಮಾತಾಡಿ, ನೀವು ಹೇಳಿ, ನೀವು ಒಬ್ರು ಮಾತಾಡಿ.
ಇಷ್ಟಿಷ್ಟು ತನಕ ಎಲ್ಲಿ ನೆಮ್ಮದಿ ಓಡಾಡ್ತಿದೀವಿ, ಗಾಡೀಲಿ ಹೋಗ್ಲಿ ನಡ್ಕೊಂಡು ಹೋಗ್ಲಿ, ಎಷ್ಟೊತ್ತಿನಲ್ಲಾಗ್ಲಿ 7:30 8 ಗಂಟೆ ಆದ್ರೂ ನಮ್ಮ ಪಾಡಿಗೆ ನಾವು ಓಡಾಡ್ತಿದ್ದೋ. ಇವಾಗ ಇಲ್ಲಿ ಲಿಕ್ಕರ್ ಶಾಪ್ ಓಪನ್ ಮಾಡಿದ್ರೆ ಇಲ್ಲಿ ಓಡಾಡೋಕ್ಕೆ ಹಿಂಸೆ ಆಗುತ್ತೆ ನಮಗೆ, ಹಂಗಾಗಿ ಬೇಡ ಅಂತ ಹೇಳ್ತಾ ಇದೀವಿ ಸರ್. ಇವಾಗ ಅದೇ ಇವಾಗೆಲ್ಲ DC office ಹತ್ರಕ್ಕೆ ಹೋಗಿದ್ದಾರೆ, ಇನ್ನು ಏನು ಪರ್ಮಿಷನ್ ತೊಗೊಂಡು ಈ ಕಡೆ ದೊಡ್ಕೊಂಡ್ಗುಳ, ಯಡಿಯೂರು, ಈ ಕಡೆ ಚಿಕ್ಕೋನೇನಹಳ್ಳಿ, ಈಗ ದಾಸರಕೊಪ್ಪಲು, ರಾಜಾಜಿನಗರ, ಜಯನಗರ ಎಲ್ಲ ಇದಾವೆ.
ಈ ಸುತ್ತಮುತ್ತ ಯಾವ್ಯಾವ ಊರು ಬರ್ತವೆ?
ಎಲ್ಲಾರು ಇಲ್ಲೇ ವಾಕ್ ಮಾಡೋ ಜಾಗ ಇದು. ಏನೂ ಇಲ್ದನೆ, ಈ ಲಿಕ್ಕರ್ ಶಾಪ್ ಇಲ್ದನೆ ಈ ಏರಿಯಾದೆಲ್ಲ ಲೇಔಟ್ ಆಗಿರೋದ್ರಿಂದ ಹೊರಗಡೆಯಿಂದ ಬಾಟ್ಲಿಗಳು ತಂದು ದಿನ ಇಡೀ ಹಗ್ಲು ರಾತ್ರಿ ಎಲ್ಲ ಕುಡ್ದು ಬಾಟ್ಲಿಗಳೆಲ್ಲ ಎಸ್ಕೊಂಡ್ ಗಲಾಟೆ ಮಾಡ್ಕೊಂಡು ದೊಡ್ಡದಾಗ್ ಡ್ಯಾನ್ಸ್ ಮಾಡ್ಕೊಂಡೆಲ್ಲ ಗಲಾಟೆ ಮಾಡ್ತಿರ್ತಾರೆ.
ಅಲ್ಲ, ಯಾರ್ನು ಏನ್ ಕೇಳಿಲ್ಲ. ಬರೀ ಇಲ್ಲೆಲ್ಲ ಇದು ಹೊಸ ಲೇಔಟ್ ಏರಿಯಾ ಅಲ್ವಾ?
ಇನ್ ಅಂಥದ್ರಲ್ಲೂ ಇಲ್ಲೇ ಓಪನ್ ಆದ್ರೆ ಇಲ್ಲಿ ನಾವ್ ಹೆಂಗ್ ಇರೋದೇ ಕಮ್ಮಿ ಮನೆಗಳಿಲ್ಲಿ. ಇವಾಗಿನ್ನೂ ಅಭಿವೃದ್ಧಿ ಆಗ್ತಾ ಇರೋ ಏರಿಯಾ ಇದು. ಅಂಥದ್ರಲ್ಲಿ ಇವಾಗ ಇಲ್ಲೇ ಓಪನ್ ಆದ್ರೆ ಇಲ್ಲಿ ಜನಗಳಿಗಿನ್ ಕೇಳ್ಬೇಕಾ? ಏನು ರಿಂಗ್ ರೋಡ್ ಏನ್ ಎಷ್ಟು ದೂರ ಇದೆ? ಕುಡಿಯೋರು ಹೋಗಿ ಕುಡ್ಕೊಂಡ್ ಬರ್ತಾರಲ್ಲಿ. ಇಲ್ಲಿ ಯಾಕೆ ಇಷ್ಟು ಹಾಳು ಮಾಡೋ ಅಂತ ಕೆಲಸ ಮಾಡ್ಬೇಕು?